ಈ ಥರ ಖಾಲಿ ಇದ್ದಾಗ ಯಾವಾಗಲಾದ್ರೂ ಬಂದಿದ್ಯಾ ಮಾಲ್ಗೆಲ್ಲ ಮುಂಚೆ ಯಾವಾಗಲಾದರೂ?
ನಂಬಿಕೆ ಇದೆ.
ಯಾರ ಜೊತೆ?
ಎಲ್ಲ ದೆಪ್ಕೊಂಡು ದೆಪ್ಕೊಂಡು ನಂದೇ ಹಾಕೊಂತೀಯ, ಮತ್ತೆ ಏನಕ್ಕೆ? ನೀನು ಆಡಿ ಓಡಿಸೋವಾಗ ಇದೇ ತಾನೇ ಹಾಕೊಂಡಿದ್ದು?
ಎಲ್ಲ ನೋಡಿದ್ಯಾ? ಹೌದು.
ಗ್ರೀಕ್ ಮಿಥಾಲಜಿ ಎಲ್ಲ ಇದೆಯಲ್ಲ, ಅದೆಲ್ಲ ಏನೂ ಅಲ್ಲ ಆ್ಯಕ್ಚುಲಿ. ನಮ್ಮ ಇಂಡಿಯನ್ ಕಾನ್ಸೆಪ್ಟ್ನೆಲ್ಲ ಅವ್ರು ಮೂವೀಸ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ರೆ.
So finally we are going for ಕಲ್ಕಿ ಮೂವಿಗೆ. ಎಷ್ಟು ಪ್ಲ್ಯಾನ್ ಮಾಡಿ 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 ಫ್ಲಾಪ್ ಆಗಿ ಆಗಿ ಇವಾಗ ಹೋಗ್ತಾ ಇದ್ದೀವಿ. ಪ್ಲ್ಯಾನ್ ಮಾಡಿದ್ದಲ್ಲ, ಆಗಲ್ಲ ಅಂದ್ಕೊಂಡು ಹೋಗಿಲ್ಲ, because ಅದ್ದಿ ಸ್ಕೂಲ್ ಇದೆ, ಆಮೇಲೆ ಇವಾಗ ಟ್ಯೂಷನ್ಸ್ ಬೇರೆ ಹೋಗ್ತಿದ್ದಾನೆ. So we should be there to pick him up, to drop, ಆ ಥರ. ಇಲ್ಲಿ ನೋಡಿ ಯಾರಿದ್ದಾರೆ. ಈ ಡ್ರೆಸ್ ಎಲ್ಲೋ ನೋಡ್ದಂಗೆ ಅನಿಸ್ತಲ್ಲ ನಿಮಗೆ? ಸಾರಿ, ಇದು ಸ್ವೆಟ್ ಶರ್ಟು ಎಲ್ಲ ನೋಡಿದಿ?
ನೀನು ಆಡಿ ಓಡಿಸೋವಾಗ ಇದೇ ತಾನೇ ಹಾಕೊಂಡಿದ್ದು?
ಹೌದು.
ಎಲ್ಲ ದೆಪ್ಕೊಂಡು ದೆಪ್ಕೊಂಡು ನಂದೇ ಹಾಕೊಂತೀಯ, ಮತ್ತೆ ಏನಕ್ಕೆ ಬಟ್ಟೆಗಳು ತಗೊಂತೀಯ?
ಸೊ ಫಾರ್ the change, ಇದು ನಿಂದಲ್ಲ, ಇದು ನಂದೆ. ನಂಗೆ ಸಖತ್ ಇಷ್ಟ ಇವ್ರ ಬಟ್ಟೆಗಳು ಹಾಕೊಳ್ಳೋಕೆ, ಎಷ್ಟು ಕಂಫರ್ಟಬಲ್ ಆಗಿರುತ್ತೆ, ಬಟ್ ಸ್ವಲ್ಪ ಉದ್ದ ಇರುತ್ತೆ ಅಷ್ಟೇ. ಸೊ ನಾನೇ ಅಲ್ಲ, ಎಲ್ಲ ಹೆಂಡ್ತೀರು ಗಂಡಂದ್ರ ಬಟ್ಟೆ ಹಾಕೊಂತಾರೆ, ಇಲ್ಲ ಎಲ್ಲ ತಂಗೀರು ಹಾಕೊಂತಾರೆ, ಆ ಥರ ಚೆನ್ನಾಗಿದೆ baby, nice dress.
Thank you.
So ಕಲ್ಕಿ ಮೂವಿಗೆ ತುಂಬ ಮಿಕ್ಸ್ಡ್ ಒಪಿನಿಯನ್ಸ್ ಇದೆ. ಅದಕ್ಕೋಸ್ಕರ ಒಂದು ರೀಸನ್ ನಾವು ಹೋಗೋಕ್ಕಾಗಿಲ್ಲ. ಸೆಕೆಂಡ್ ರೀಸನ್, ಎಲ್ಲೂ ಸೀಟ್ಸ್ ಇರಲಿಲ್ಲ. ಸ್ಯಾಟರ್ಡೆ ಸಂಡೇ ಫ್ರೀ ಇದ್ವಿ ನಾವು, ಬಟ್ ಎಲ್ಲೂ ಸೀಟ್ಸ್ ಇರಲಿಲ್ಲ. ಆಮೇಲೆ ತುಂಬ ಬಾಯಿಗೆ ಬಂದಿದೆ ರೇಟ್ಗಳು, 1000 ರುಪೀಸು.
ನಾವು ಸ್ಯಾಟರ್ಡೆ ಸಂಡೇಗಿಂತ ವೀಕ್ ಡೇಸಲ್ಲೇ ಜಾಸ್ತಿ ಫ್ರೀ ಇರ್ತೀವಿ. ಸೊ ಯಾಕೆ, why spend more money?
ಬಟ್ More money ಗೊತ್ತು, ಬಟ್ ಅದ್ದಿ ಸ್ಕೂಲ್ ಇವಾಗ ಸ್ಕೂಲಿಂದ ಕರ್ಕೊಂಡು ಬರಬೇಕು
ಸ್ಕೂಲ್ಗೆ ಹೋಗ್ತಾವನ ಇವಾಗ, ಇನ್ನೂ ಬೆಸ್ಟ್ ಅಲ್ಲ.
ಅಲ್ಲ, ಸ್ಕೂಲಿಂದ ಕರ್ಕೊಂಡು ಬರ್ಬೇಕಲ್ವಾ, ಅಷ್ಟ್ರಲ್ಲಿ ನಾವು ಇರ್ಬೇಕಲ್ವಾ, ಇಲ್ಲ ಯಾರಿಗಾನ ಹೇಳ್ಬೇಕು. ಆ ಥರ ಏನಾದರೂ ಅರೇಂಜ್ಮೆಂಟ್ಸ್ ಮಾಡಿ ಹೋಗ್ಬೇಕಾಗತ್ತೆ. ಎವ್ರಿಥಿಂಗ್ is, ಇದನ್ನೆಲ್ಲ ಕಷ್ಟ ಅನ್ಕೊಳಕ್ಕಾಗಲ್ಲ, ಬಟ್ ಅರೇಂಜ್ಮೆಂಟ್ ಆ ಥರ ಅಂತ. ಸೊ ನೀ ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದೆಯಾ ಕಲ್ಕಿ ಮೂವಿಯಿಂದ?
ಎಂಟರ್ಟೈನ್ಮೆಂಟ್.
ಅದು ನಾನು ಎಲ್ಲರೂ ಎಕ್ಸ್ಪೆಕ್ಟ್ ಮಾಡ್ತಾರೆ, ಬಟ್ ಗೊತ್ತಿಲ್ಲ, ಮಿಕ್ಸ್. ಇವನೇನು ಅಲ್ಲೇ
ಸಿ, 3 ಅವರ್ ಇದೆ ಮೂವಿ ಅದು. 3 ಅವರ್ ನಾನು ಅಲ್ಲಿ ಕುತ್ಕೊಬೇಕು ಅಂದರೆ ನನ್ನ 3 ಅವರ್ ಕೂರ್ಸೋ ಥರ ಇರ್ಬೇಕು ಅದು ಫಿಲಮ್, ಅಷ್ಟೇ ಮ್ಯಾಟ್ರ್ ಆಗೋದು ನನಗೆ. ಅದನ್ನು ಎಕ್ಸ್ಟ್ರಾಡಿನರಿ ಇರಲಿ ಅಂತೆಲ್ಲ ನಾನು ಎಕ್ಸ್ಪೆಕ್ಟ್ ಮಾಡಲ್ಲ. ಅಟ್ಲೀಸ್ಟ್ ಒಂದು interesting concept, story, plot line ಚೆನ್ನಾಗಿದ್ರೆ ಸಾಕು.
ಇವ್ರ ಫ್ರೆಂಡ್ಸು ಕೆಲವು ಜನ ಹೋಗಿದ್ದಾರೆ, ಅವರು ಅಂದರು.
ಎಲ್ಲರೂ ಏನು ಹೇಳ್ತವ್ರೆ ಅಂದರೆ, ಫಸ್ಟ್ ಹಾಫ್ ತುಂಬ ಬೋರಿಂಗ್ ಆಗಿದೆ, ಸೆನ್ಸ್ಲೆಸ್ ಆಗಿದೆ, ಸೆಕೆಂಡ್ ಹಾಫ್ ಚೆನ್ನಾಗಿದೆ, ಪರವಾಗಿಲ್ಲ ಅಂತ ಹೇಳ್ತಾ ಇರೋದು. ಒಬ್ಬೊಬ್ರು ಒಂದೊಂದು ಹೇಳ್ತಾರಪ್ಪ.
ಅದಕ್ಕೆ ನಾವು ಹಂಗೆ ಅನ್ಕೊಂಡಿದ್ದು ಕೆಲವು.
ನಮ್ಮ ಬಾಲಕೃಷ್ಣ ಗಾರು ಏನು ಹೇಳಿದ್ರು ಅಂದರೆ, ಏಯ್ ಸಕ್ಕತ್ತಾಗಿದೆ ಬ್ರೋ ವಿಜುವಲ್ಸು ಎಲ್ಲ, ಥಿಯೇಟರ್ ಎಕ್ಸ್ಪೀರಿಯನ್ಸ್ ಮಸ್ಟ್ have ಅಂತ ಅಂದರು. ಸೊ I'm not sure, ಒಬ್ಬೊಬ್ಬರ ಪರ್ಸ್ಪೆಕ್ಟಿವ್ ಒಂದು ಥರ ಇರುತ್ತೆ. ಅದು ನಾವು ನೋಡಿದ್ರೆ ಅಷ್ಟೇ ನಮ್ಗೆ ಹೆಂಗೆ ಅನ್ಸುತ್ತೆ ಅಂತ ಗೊತ್ತಾಗುತ್ತೆ.
ಹೌದು, ನನಗೂ ಹಂಗೆ ಅನಿಸ್ತು. ನಾನು ಕೆಲವು ರಿವ್ಯೂಸ್ ಎಲ್ಲ ನೋಡಿದಾಗ ಕೆಲವು ಜನ ಕೆಲವು ಥರ ಹೇಳ್ತಿರ್ತಾರೆ. ಹೋಗಿ ಬರೋಣ, ಥಿಯೇಟರಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಬೇಕು ಮೂವಿ ಅನ್ನೋದು, it's a very important thing. So ಹೋಗ್ತಾ ಇದೀವಿ.
ಮಾಯಿಶ್ಚರ್ ಇರುತ್ತೆ ಕ್ಯಾಮ್ರಾ ಮೇಲೆ.
ಏನು ಹೇಳು?
ಮಹಾರಾಜ ಮೂವಿ ಆ್ಯಕ್ಚುಲಿ ನಾವು ಏನೂ ಎಕ್ಸ್ಪೆಕ್ಟೇಷನ್ಸ್ ಇಲ್ಲದೆ ಹೋಗಿದ್ದಿದ್ದು. ಯಾಕಂದರೆ ಅದು ಸ್ಟಾರ್ಟಿಂಗಲ್ಲೇ ಇನ್ನೂ ರಿವ್ಯೂಸ್ ಕೂಡ ನೋಡಿಲ್ಲ ಅನ್ಕೊಂತೀನಿ ನಾವು. ರಿವ್ಯೂಸ್ ಕೂಡ ಬಂದಿರಲಿಲ್ಲ, ಹಂಗೆ ಹೊಟ್ಟೋದ್ವಿ.
ಫಸ್ಟ್ ಡೇ ಫಸ್ಟ್ ಶೋ ಕಾಣೋದು, ಫಸ್ಟ್ ಶೋ ಅಲ್ಲ.
ಬಟ್ then ಹೋದ್ಮೇಲೆ ಗೊತ್ತಾಯ್ತು, ಇಂಥ ಮೂವಿನ ಗುರು, ಇದನ್ನ ನಾವು ಮಿಸ್ ಮಾಡ್ಕೋತಾ ಇದ್ವಿ ಹೋಗಿರ್ಲಿಲ್ಲ ಅಂದ್ರೆ. ಅದು ತುಂಬ ಚೆನ್ನಾಗಿದೆ ಕಾನ್ಸೆಪ್ಟು, ಪ್ಲಾಟ್ ಲೈನ್ ಎಲ್ಲ. ಸೊ ಹಂಗಿರ್ಬೇಕು ಮೂವಿ. ಇದೆಲ್ಲ ಏನಾಗ್ಬಿಡುತ್ತೆ, ಕಲ್ಕಿ ಇವೆಲ್ಲ ಪ್ಯಾನ್ ಇಂಡಿಯಾ ಮೂವೀಸ್ ಎಲ್ಲ ಪ್ರೀ ಹೈಪ್ ಜಾಸ್ತಿ ಕೊಟ್ಬಿಟ್ಟಿರ್ತಾರೆ ಇದಕ್ಕೆ. ನೀನೊಂದು ಎಕ್ಸ್ಪೆಕ್ಟೇಷನ್ ಅಲ್ಲಿ ಹೋಗ್ತೀಯ, ಅದು ಬೇರೆ ಥರ ಇರುತ್ತೆ. ಬಟ್ ಆಫ್ಲೈನ್ ಮೂವೀಸ್ ಹಂಗಲ್ಲ. ಈ ಮಹಾರಾಜ ಎಲ್ಲ ನೋಡು, ಸಾಕಾದಾಗಿದೆ ಆ್ಯಕ್ಚುಲಿ. ಬಟ್ ಅದು ಇವಾಗ ಥಿಯೇಟ್ರಲ್ಲಿ ನೋಡಬೇಕು ಅಂದ್ರೂ ಇಲ್ಲ ಅನ್ಸುತ್ತೆ, ಎತ್ಬಿಟ್ಟಿರ್ತಾರಲ್ಲ.
ಗೊತ್ತಿಲ್ಲ.
ನಾನು ಆ್ಯಕ್ಚುಲಿ OTT wait ಮಾಡ್ತಾ ಇದ್ದೀನಿ, ಅದು OTT ಲಾಂಚ್ಗೆ ತಿರ್ಗಾ ನೋಡೋಣ ಅಂತ. ತುಂಬ ಚೆನ್ನಾಗಿದೆ ಫಿಲಮ್ ಅದು. ಆ ಥರ ಇರಬೇಕು, ಕೂಡಿಸ್ಬೇಕು ಆಡಿಯನ್ಸ್ನ ಲಾಸ್ಟ್ವರೆಗೂ, ಏನಾಗುತ್ತೆ ನೆಕ್ಸ್ಟು, ಏನಾಗುತ್ತೆ ಏನಾಗುತ್ತೆ ಅಂತ.
ಚೆನ್ನಾಗಿದೆ ಮೂವಿ ಅದು. ಹೇಳಿದ್ದೆ ನಾನು ಬ್ಲಾಗಲ್ಲೇ. ದೀಪು, ಈ ಥರ ಖಾಲಿ ಇದ್ದಾಗ ಯಾವಾಗಲಾದ್ರೂ ಬಂದಿದ್ಯಾ ಮಾಲ್ಗೆಲ್ಲ ಮುಂಚೆ ಯಾವಾಗಲಾದರೂ?
ಬಂದಿದ್ದೀನಿ ಅನ್ಸುತ್ತೆ ಯಾವಾಗ ಒಂದ್ಸರಿ, ಜ್ಞಾಪಕ ಇದೆ.
ಯಾರ ಜೊತೆ?
ನಿನ್ ಜೊತೆನೆ.
ಯಾವಾಗ?
ಮತ್ತೆ ಕಾಲೇಜಲ್ಲಿದ್ದಾಗ. ಹಾಂ.
ಇವಾಗ ಕರ್ಕೊಂಬರ್ತಾನೆ. ಖಾಲಿ ಪಾರ್ಕಿಂಗಲ್ಲೂ ಖಾಲಿ, ಎಲ್ಲ ಖಾಲಿ ಖಾಲಿ ಖಾಲಿ.
ಎಷ್ಟು ಬೇಗ ಬಂದು ರೆಗ್ಯುಲರ್ ಆಗಿ ಲೇಟ್ ಆಗಿಬಿಟ್ರೆ ನಮ್ಗೆ ವರ್ಕೌಟ್ ಆಗೋದು.
ಅಲ್ವಾ?
ಇನ್ನೂ 15 ನಿಮಿಷ ಇದೆ.
ಏನು ನೋಡೋಕ್ಕೂ ಇಲ್ಲ. ಮನೆಗೆ ಬಂದ್ವಿ ಮೂವಿ ನೋಡಿಕೊಂಡು. 3 ಅವರ್ಸ್ ಇತ್ತು ಮೂವಿ. ಸೊ ನಾವು ಮನೆ ಬಿಟ್ಟಾಗ 9:15 ಆಗಿತ್ತು. ಮನೆಗೆ ವಾಪಸ್ ಬರೋಷ್ಟರಲ್ಲಿ ಆಲ್ಮೋಸ್ಟ್ 1 ಗಂಟೆ, 1:30 ಹತ್ತತ್ರ ಆಗ್ತಿತ್ತು. ಮೂವಿ ಹೇಗಿತ್ತು ಅಂತ ಕೇಳೋದಾದರೆ, ನನಗಂತೂ ತುಂಬ ಇಷ್ಟ ಆಯಿತು ಮೂವಿ. ನಿಜವಾಗ್ಲೂ ಹೇಳ್ತಿದ್ದೀನಿ, ನಾಟ್ ಎಕ್ಸಾಜರೇಟಿಂಗ್, ನನಗೆ ತುಂಬ ಇಷ್ಟ ಆಯಿತು. ಅಂದರೆ ಎಲ್ಲರೂ ಫಸ್ಟ್ ಹಾಫ್ ಸ್ವಲ್ಪ ಬೋರಿಂಗ್ ಆಗಿದೆ, ಡ್ರ್ಯಾಗ್ ಆಗಿದೆ ಅಂತ ಹೇಳಿದ್ರು. ಬಟ್ ನನಗೆ ಸೆಕೆಂಡ್ ಹಾಫ್ ಬಿಗಿನಿಂಗಲ್ಲಿ ಒಂದು 15 ಮಿನಿಟ್ಸ್ ಇರುತ್ತಲ್ವ, ಅಲ್ಲಿ ಸ್ವಲ್ಪ ಬೇಜಾರಾಯಿತು, ಏನಪ್ಪ ಇಷ್ಟೊತ್ತು ಇಷ್ಟೊತ್ತು ಅಂತ. ಫಸ್ಟ್ ಹಾಫ್ ಇಷ್ಟನೇ ಆಯಿತು ನನಗೆ, ಸೆಕೆಂಡ್ ಹಾಫ್ ಇಷ್ಟ ಆಯಿತು. ಆ್ಯಂಡ್ ದೀಪಿಕಾ ಪಡುಕೋಣೆ ಅವ್ರು ಮಾಡಿದ್ದಾರೆ. ಅದೇ ಒಂದು ನಿಮಿಷ ಸುಮ್ಮನಿರಮ್ಮ.
ಅದೇ ಸೌಂಡ್ ಮಾಡಬೇಡ, ಸುಮ್ಮನೆ ಇರು.
ದೀಪಿಕಾ ಪಡುಕೋಣೆ ಅವ್ರು ಮಾಡಿದಾರಲ್ಲ, ಕ್ಲಾಸ್ ಆ್ಯಕ್ಟಿಂಗ್. ಅವರು ಏನೇ ಇರಲಿ, ಯಾವುದೇ ಮೂವಿನಲ್ಲಾಗಲಿ, ಆ್ಯಕ್ಟಿಂಗ್ ಅಂತೂ ನೆಕ್ಸ್ಟ್ ಲೆವೆಲ್. ಅವ್ರು ಅಲ್ಲಿದ್ದಾರೆ ಅಂದರೆ ನಮಗೆ ಫೀಲ್ ಆಗುತ್ತೆ, ನಮಗೆ ಆ ಥರ ಆಗ್ತಿದೆ ಅನ್ನೋ ಥರ, ಆ ಥರ ಆ್ಯಕ್ಟ್ ಮಾಡ್ತಾರೆ. ಪ್ರಿಯಾಂಕಾ ಚೋಪ್ರಾ ಮತ್ತು ದೀಪಿಕಾ ಪಡುಕೋಣೆ ಮುಂದೆ there's nobody in Bollywood. ಆ ಥರ ಆ್ಯಕ್ಟ್ ಮಾಡೋರು ಯಾರೂ ಇಲ್ಲ. ಒಳ್ಳೆ choice. And Amitabh sir, oh my God, ಆ ರೋಲ್ಗೂ ಅವ್ರಿಗೂ ಒಂಥರ ನಿಜ ಸೂಟ್ ಆಗುತ್ತೆ ಅವರಿಗೆ. ಆ್ಯಂಡ್ ಆಲ್ಸೋ ಪ್ರಭಾಸ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಮೂವಿನಲ್ಲಿ. ಎಲ್ಲ ಕ್ಯಾರೆಕ್ಟರ್ ಚೆನ್ನಾಗಿದೆ, ಒಂಥರ ಚೆನ್ನಾಗಿದೆ ನೋಡೋದಕ್ಕೆ ಮೂವಿ. ಆ visualisation, cinematic and also about all this emotion ಇದೆ ಮೂವಿನಲ್ಲಿ. ಆ ಥರ ಎಮೋಷನ್ ನನಗೆ ತುಂಬ ಇಷ್ಟ ಆಯಿತು. ನಿಂಗೆ ಹೆಂಗೆ ಅನಿಸ್ತು ದೀಪ್ ಮೂವಿ?
ಮೂವಿ ಸಖತ್ತಾಗಿದೆ. ಬಟ್ ಈ ಜನ ಹೇಳಿರೋದು ಕರೆಕ್ಟೇ. ಫಸ್ಟ್ ಹಾಫ್ ಒಂಚೂರು ಲ್ಯಾಗ್ ಇದೆ, ಬೋರಿಂಗ್ ಅನಿಸುತ್ತೆ. Second half full action super ಇದೆ. For an Indian make VFX ತುಂಬ ಚೆನ್ನಾಗಿದೆ. I don't know how much they have spent. Almost ನಾವೆಲ್ಲ ಹಾಲಿವುಡ್ ಮೂವೀಸ್ ನೋಡೋದು ಜಾಸ್ತಿ ಅಲ್ಲ, VFX scientific movies ಎಲ್ಲ, ಸೈನ್ಸ್ ಫಿಕ್ಷನ್ ಮೂವೀಸು ಆ ರೇಂಜ್ಗೆ ಇದೆ. ಸಕ್ಕತ್ತಾಗಿದೆ ಆ್ಯಕ್ಚುಲಿ, ತುಂಬ ಚೆನ್ನಾಗಿದೆ.
ಸಕ್ಕತ್ತಾದ, ನನಗೂ ತುಂಬ ಇಷ್ಟ ಆಯಿತು. ಇವ್ರು, ನಾನು ಜಾಸ್ತಿ ಈ ಥರ ಮೂವೀಸ್ ಹಾಲಿವುಡಲ್ಲಿ ನೋಡಲ್ಲ, ಇವ್ರು ನೋಡ್ತಾರೆ. So I like the movie.
ಲೆಕ್ಕ ನೋಡಿದ್ರೆ ನಮ್ಮ ಇಂಡಿಯನ್ ಹಿಸ್ಟ್ರಿ, ಇಂಡಿಯನ್ ಮಹಾಭಾರತ, ರಾಮಾಯಣ ಅದೆಲ್ಲ ತೊಗೊಂಡ್ರೆ ನೀನು ಇಂಡಿಯಾನಲ್ಲಿರೋ ದೇವ್ರುಗಳ ಬೇಸಿಸ್ ಮೇಲೆ ಮೂವೀಸ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ರೆ ಎಂಡ್ಲೆಸ್ ಕಾನ್ಸೆಪ್ಟ್.
ಹ್ಞೂ
ಈ ಗ್ರೀಕ್ ಮಿಥಾಲಜಿ ಎಲ್ಲ ಇದೆಯಲ್ಲ, ಅದೆಲ್ಲ ಏನೂ ಅಲ್ಲ ಆ್ಯಕ್ಚುಲಿ.
ಹ್ಞೂ
ನಮ್ಮ ಇಂಡಿಯನ್ ಕಾನ್ಸೆಪ್ಟ್ನೆಲ್ಲ ಅವ್ರು ಮೂವೀಸ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ರೆ, ಅಂದರೆ ಆ ಲೆವೆಲ್ಗೆ ತೋರಿಸ್ಬೇಕು ಅದನ್ನು.
ಹ್ಞೂ
ಅಷ್ಟು ಹೈಪ್ ಕೊಟ್ಟು ಅಷ್ಟೊಂದು ಗ್ರಾಫಿಕ್ಸು, ಆ ಕ್ವಾಲಿಟಿ ಇದೆಯಲ್ಲ, ಅದರಲ್ಲಿ ತೋರಿಸಿದ್ರೆ ನೆಕ್ಸ್ಟ್ ಲೆವೆಲ್ ಮಾಡ್ಬೋದು ಕಾನ್ಸೆಪ್ಟ್ಸ್ನ.
ಸಿಲ್ಲಿ ಅನ್ಸ್ಬಾರ್ದು ಜನಕ್ಕೆ ನೋಡೋರಿಗೆ ಅಂತ.
ಸಿಲಿ ಅನ್ನಿಸ್ಬಾರ್ದು, but they've done a very good job.
S, ಸಖತ್ತಾಗಿದೆ.
In fact ನಮ್ಮ ಇಂಡಿಯಾದು ರಾಮಾಯಣನ ಜಾಪನೀಸ್ ಅವರು ಒಂದು ಕಾರ್ಟೂನಲ್ಲಿ ತೆಗೆದಿದ್ರು, 2D movie ಮಾಡಿದ್ರು. ಎಷ್ಟು ಹಿಟ್ಟಾಗಿತ್ತು ಗೊತ್ತಾ? ನಾನು ಚಿಕ್ಕ ವಯಸ್ಸಲ್ಲೇ ನೋಡಿದ್ದೆ ಅದನ್ನು. ಜಾಪನೀಸ್ ಅವ್ರು ತೆಗೆದಿದ್ದು ಅದನ್ನು, ಇಂಡಿಯನ್ ರಾಮಾಯಣ ಬೇಸಿಸ್ನ.
ಅದೇ ಇದು ನಮ್ದ್ರಲ್ಲಿ ತುಂಬ ಸ್ಟೋರೀಸ್ ಇದೆ ಅಂದರೆ it's very nice. ಇದು ಒಂದೇ ಒಂದು ಪಾರ್ಟ್ ತೊಗೊಂಡಿರೋದಷ್ಟೇ, ಒಂದು ಈ ಚಿಕ್ಕ ಪಾರ್ಟ್ ತೊಗೊಂಡು ಮಾಡಿರೋದು ಈ ಮೂವಿನಲ್ಲ ಬೇಬಿ. ಇದೇ ಥರ ಎಷ್ಟೊಂದಿದೆ ಅಲ್ವಾ ಸ್ಟೋರೀಸ್ಗಳು.
ಹಾಂ, ಜಸ್ಟ್ ಒಂದು scenario of the entire story ಆ ಥರ ತೊಗೊಂಡು ಮಾಡಿರೋದು. ಅದನ್ನೇ ಬಿಲ್ಡ್ ಮಾಡಿದ್ರೆ ಇಷ್ಟು ಸ್ಟೋರಿ ಆಗುತ್ತೆ, ಇಷ್ಟು ದೊಡ್ಡ ಮೂವಿ ಆಗುತ್ತೆ, 3 ಅವರ್ಸ್ ಮೂವಿ ಆಗುತ್ತೆ.
ಅದೇ.
ಇನ್ನೆಲ್ಲ ಒಂದೊಂದು ಸೀನ್ಗೂ ಒಂದೊಂದು ಮೂವಿ ಇಟ್ಕೊಂಡು ಹೋದರೆ ಏನೇನೋ ಕನೆಕ್ಟ್ ಮಾಡ್ಬಿಡ್ಬೋದು.
ಅದೇ, but you should know what is what, ಯಾರೇನು ಹೆಂಗೆ ಮಾಡ್ಬೇಕಂತ.
Life time movies ಅವೆಲ್ಲ. You should know how to show it. ಅದು ಆರ್ಟು. ಬರೀ ಸ್ಟೋರಿ ಗೊತ್ತಿದೆ ಸಾಕಲ್ಲ, ಅದನ್ನು ಹೆಂಗೆ ತೋರಿಸ್ಬೇಕು ಅಂತ ಗೊತ್ತಿರಬೇಕು.
ಶೋಕೇಸ್ ಮಾಡೋದು.
ಬಟ್ ಈ ಮೂವಿನಲ್ಲಿ ಸಖತ್ತಾಗಿ ತೋರಿಸಿದ್ರು.
ಈ ಸ್ಟೋರಿ ಎಲ್ಲರಿಗೂ ಗೊತ್ತಿರುತ್ತೆ, ಇದನ್ನ ಹೆಂಗೆ ಹೇಳ್ತೀವಿ ಅನ್ನೋದು ಇಂಪಾರ್ಟೆಂಟ್. ಸ್ಟೋರಿ ಟೆಲ್ಲಿಂಗ್ ಅಂತಾರಲ್ಲ.
ಹೆಂಗೆ ಹೇಳ್ತೀವಿ, ಅದನ್ನ ಹೆಂಗೆ ತೋರಿಸ್ತೀವಿ, ಕ್ಯಾರೆಕ್ಟರ್ಗೆ ಎಷ್ಟು ಹೈಪ್ ಕೊಡ್ತೀವಿ, ಆ ಥರ.
ಅದೇ ಸ್ಟವ್ ಆಫ್ ಮಾಡಮ್ಮ please Please ಅದ್ದಿ.
Stove off, stove off.
ಸೊ ಎಸ್, ನಾನು ಬೇರೆಯವರೆಲ್ಲ ಹೇಳ್ದಂಗೆ ಬೋರಿಂಗು ಅದೆಲ್ಲ ನಂಗೆ ಅಷ್ಟೊಂದು ಅನಿಸಿಲ್ಲ. ಚೆನ್ನಾಗಿದೆ ಮೂವಿ. 3Dನಲ್ಲ, ನಾವು 2Dನಲ್ಲಿ ನೋಡಿದ ಮೂವಿನ. ಆ್ಯಕ್ಚುಲಿ ನಮಗೆ 3D ನಾವು ಪ್ರಿಫರ್ ಮಾಡಲ್ಲ, ಯಾಕೋ ಗೊತ್ತಿಲ್ಲ. ಅದೇ ಸ್ಪೆಕ್ಸ್ ಹಾಕೊಂಡು ಕೂತ್ಕೊಂಡು ನೋಡು ನಮ್ಗೆ ಇಷ್ಟ ಆಗಲ್ಲ. It's our choice.
3D is not clear, that is the only problem. First of all ಅವ್ರು ಕೊಡೋ ಸ್ಪೆಕ್ಸ್ಗಳಲ್ಲಿ ಎಷ್ಟೊಂದು ಸ್ಕ್ರ್ಯಾಚ್ಗಳಿರುತ್ತೆ, ಕಾಣಿಸಲ್ಲ. ಅದು ತುಂಬ ಲೋ ಲೈಟ್ ವಿಷನ್ ಥರ ಇರುತ್ತೆ. 2Dನೇ actually any day better than 3D.
ನಾವು ಯಾವ ಮೂವಿ 2D ಇದ್ದರೆ 2Dಗೆ ನೋಡ್ತೀವಿ. ಆ್ಯಂಡ್ ಆಲ್ಸೋ ತೆಲುಗುನಲ್ಲಿ ನೋಡಿದ್ದು ನಾವು ಮೂವಿನ, because we thought original ಆಗಿ ತೆಲುಗು ಲ್ಯಾಂಗ್ವೇಜಲ್ಲಿದೆ, ಸೊ ಅದರಲ್ಲಿ ನೋಡೋಣ ಅಂತ ತೆಲುಗು.
ಅದಕ್ಕೆ ಕಿರ್ಚ್ಬೇಡ.
ಸೊ ತೆಲುಗುನಲ್ಲಿ ನೋಡಿದ್ದು. ಕನ್ನಡನಲ್ಲಿದೆ, ತಮಿಳಲ್ಲಿದೆ, ಮಲಯಾಳಮಲ್ಲಿದೆ, ಹಿಂದಿನಲ್ಲಿದೆ ಅಲ್ಲ ಬೇಬಿ?
ಇಲ್ಲ, ಮೆಜಾರಿಟಿ ಆಫ್ the actors ಯಾವ ಭಾಷೆನಲ್ಲಿ ಇರ್ತಾರೋ ಒರಿಜಿನಲ್ ಆ್ಯಕ್ಟರ್ಸು ಆ ಭಾಷೆ ನೋಡಿದ್ರೆ ಬೆಟರ್.
ಹ್ಞೂ
ಇಲ್ಲಾಂದ್ರೆ ಏನು ಗೊತ್ತಾ, ಒಂಥರ ಫೇಕ್ ವಾಯ್ಸ್ಗಳ ಥರ ಕೇಳಿಸುತ್ತೆ. ಇವಾಗ ಹಿಂದಿಲಿ ನೋಡಿದ್ರೆ ಹಿಂದಿಲಿ ಪ್ರಭಾಸ್ ಆ್ಯಕ್ಚುಲಿ ಡಬ್ಬಿಂಗ್ ಮಾಡಿರ್ತಾರೋ ಇಲ್ಲೋ ಗೊತ್ತಿಲ್ಲ.
ಹ್ಞೂ ಗೊತ್ತಿಲ್ಲ.
ಫಾರ್ ಎಕ್ಸಾಂಪಲ್ ತಮಿಳೇ ತಗೋ, ಪ್ರಭಾಸ್ ಅದರಲ್ಲಿ ತಮಿಳ್ ಡಬ್ಬಿಂಗ್ ಮಾಡಿರ್ತಾರೋ ಇಲ್ಲೋ, ಯಾರ್ದೋ ಬೇರೆಯವ್ರ ವಾಯ್ಸ್ ಹಾಕಿರ್ತಾರೆ, ಅದು ಅವ್ರ ಫಿಲಮ್ ನೋಡ್ದಂಗೆ ಅನ್ಸಲ್ಲ.
ಅಮಿತಾಬ್ ಸರ್, ಅಮಿತಾಬ್ ಬಚ್ಚನು ಮಾಡಿರಕ್ಕಾಗಲ್ಲ.
ಇವಾಗ ಅಮಿತಾಬ್ ಬಚ್ಚನ್ ಅವರು ತೆಲುಗುನಲ್ಲಿ I am not sure ಅವ್ರದ್ದು ವಾಯ್ಸ್ ಥರನೇ ಇತ್ತ ಅದು, ಇತ್ತ
ಒಂದು ಸ್ವಲ್ಪ ಬೇಸ್ ವಾಯ್ಸ್ ಅಲ್ಲ ಅವ್ರದ್ದು, ಮಾಡ್ಬೋದು ಆ ಥರ. ಅವ್ರದ್ದು ಬೇಸ್ ಅಲ್ಲ ಬೇಬಿ, ಅದನ್ನ ಬೇರೆಯವ್ರ ಕೈಲೂ ಮಾಡಿಸ್ತಾರೆ ಇವರು.
ಗೊತ್ತಿಲ್ಲ. ಒರಿಜಿನಾಲಿಟಿ ಇರಲ್ಲ ಅಷ್ಟೇ, ಏನೇನಿಲ್ಲ.
ಪ್ರಭಾಸ್ ಅಂದರೆ ಪ್ರಭಾಸ್ ವಾಯ್ಸೇ ಇರಬೇಕು, ಅವಾಗ ಪ್ರಭಾಸಲ್ಲಿ ಇರೋದಕ್ಕೆ ವ್ಯಾಲ್ಯೂ. ಯಾರ್ದೋ ವಾಯ್ಸ್ಗೆ ಪ್ರಭಾಸ್ನ ಆ್ಯಕ್ಟ್ ಮಾಡಿಸಿದ್ರೆ ಒಂಥರ ಫೇಕ್ ಆಗಿ ಕಾಣಿಸುತ್ತೆ ಅದು ಅಷ್ಟೇ, ಇನ್ನೇನಿಲ್ಲ. ನಾನು ಕನ್ನಡದಲ್ಲೇ ನೋಡ್ಬೋದು, ಅದೇನು ದೊಡ್ಡ ವಿಷಯ ಅಲ್ಲ. ಬಟ್ ಪ್ಯಾನ್ ಇಂಡಿಯಾ ಗುರು, ಯಾವ ಭಾಷೆ ನೋಡಿದ್ರೇನೆ ಎಲ್ಲ ಒಂದೇ.